ನಾನಿವತ್ತು kodagu ಜಿಲ್ಲೆ kushalnagar ಬೈಲಕುಪ್ಪೆನಲ್ಲಿರೋ ಗೋಲ್ಡನ್ ಟೆಂಪಲ್ನಲ್ಲಿದ್ದೀನಿ. golden temple ಬಗ್ಗೆ ಗೂಗಲ್ನಲ್ಲಿ ಸರ್ಚ್ ಮಾಡಿಬಿಟ್ಟು ನನಗೆ ಸಾಧ್ಯ ಆದಷ್ಟು ಮಾಹಿತಿ ನೀಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. bylakuppe ಪ್ರವಾಸಿ ತಾಣವಾಗಿ ಮತ್ತು ಸಾವಿರಾರು ಪ್ರವಾಸಿಗರನ್ನ ಆಕರ್ಷಿಸಿ ಖ್ಯಾತಿ ಪಡೆಯೋದಕ್ಕೆ ಇಲ್ಲಿ ನಿರ್ಮಿಸಿರುವಂಥ ಸ್ವರ್ಣ ದೇಗುಲ ಅಥವಾ ಗೋಲ್ಡನ್ ಟೆಂಪಲ್ಲೇ ಮುಖ್ಯ ಕಾರಣ ಆಗಿದೆ. ಇದೇ ನೋಡಿ ಗೋಲ್ಡನ್ ಟೆಂಪಲ್ನ ಮುಖ್ಯ ದ್ವಾರ. ಗೋಲ್ಡನ್ ಟೆಂಪಲ್ನ ಟಿಬೆಟ್ ದೇಶದ ಸಂಪ್ರದಾಯಕ್ಕೆ ತಕ್ಕಂತೆ ನಿರ್ಮಾಣ ಮಾಡಿದ್ದಾರೆ. ಗೋಲ್ಡನ್ ಟೆಂಪಲ್ನ ನಾಮ್ಡ್ರೋಲಿಂಗ್ ಮಠ ಅಂತ ಕೂಡ ಕರೀತಾರೆ. ಇದು ಒಂದು ಜನಪ್ರಿಯ ಆಧ್ಯಾತ್ಮಿಕ ಕೇಂದ್ರ ಅಂತ ಕೂಡ ಹೇಳ್ಬೋದು. ನಾಮ್ಡ್ರೋಲಿಂಗ್ ಮಠನ ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಡ್ರಬ್ವಾಂಗ್ ಪದ್ಮ ನಾರ್ಬು ರಿನ್ಪೋಚೆ ಅನ್ನೋರು ಸ್ಥಾಪಿಸ್ತಾರೆ. ಈಗಿನ ಮುಖ್ಯ ಆಕರ್ಷಣೆ ಇದೆಯಲ್ಲ golden temple, ಅದನ್ನ ನಿರ್ಮಾಣ ಮಾಡಿದ್ದು ಪೆನೋರ್ ರಿನ್ಪೋಚೆ ಅವರು. ಇದನ್ನ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಶುರು ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪೂರ್ಣಗೊಳಿಸ್ತಾರೆ. ಇದೇ ನೋಡಿ ದೇವಾಲಯದ ಮುಖ್ಯ ಪೀಠ. ಮಧ್ಯದಲ್ಲಿ ಇದೆಯಲ್ವಾ ಅದೇನೆ gowthama buddha. ಅಂದ್ರೆ ಅವ್ರು ಹೇಳೋ ಪ್ರಕಾರ ಬುದ್ಧ ಶಕ್ಯಮುನಿ ಅಂದ್ರೆ ಆ ಮೂರ್ತಿ ಇದೆಯಲ್ವಾ ಅದು ಅರವತ್ತಡಿ ಇದೆ. ಗೌತಮ ಬುದ್ಧರ ಎಡಭಾಗದಲ್ಲಿ ಇದೆಯಲ್ಲ ಪ್ರತಿಮೆ, ಅದು ಗುರು ಪದ್ಮಸಂಭವರ ಪ್ರತಿಮೆ. ಇವರನ್ನ ಗುರು ರಿನ್ಪೋಚೆ ಅಂತ ಕೂಡ ಕರೀತಾರೆ. ಇವರನ್ನ ಟಿಬೆಟಿಯನ್ನರು ಎರಡನೇ ಬುದ್ಧ ಅಂತ ಕೂಡ ಪೂಜಿಸ್ತಾರೆ. ಗೌತಮ ಬುದ್ಧರ ಬಲಭಾಗದಲ್ಲಿರೋದು ಬುದ್ಧ ಅಮಿತಾಯಸ್ ಅವರ ಪ್ರತಿಮೆ. ಗೌತಮ ಬುದ್ಧರ ಪಕ್ಕದಲ್ಲಿ ಇದೆಯಲ್ವಾ ಎರಡೂ ಪ್ರತಿಮೆಗಳು ಅಷ್ಟೇ ಐವತ್ತೆಂಟು ಅಡಿ ಎತ್ತರದಲ್ಲಿದೆ. ಇಲ್ಲಿರೋ ಮೂರು ಪ್ರತಿಮೆಗಳನ್ನ ಚಿನ್ನ ಲೇಪಿತ ತಾಮ್ರದ ಲೋಹದಿಂದ ನಿರ್ಮಿಸಿದ್ದಾರೆ ಅಂತ ಹೇಳ್ತಾರೆ.